ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಅವರಿಗೆ SIR vote chori ಅಂತ Modi ವಿರುದ್ಧ ಮುಗಿಬಿದ್ದ, election commission BJP tie-up, BJP ಜೊತೆ election comission ಮೈತ್ರಿ ಅಂತ ಮುಗಿಬಿದ್ದ Rahul Gandhi ಅವರಿಗೆ ಈಗ ಭಾರಿ ಆಘಾತ, ಖರ್ಗೆ ಅವರಿಂದಲೇ ಆಘಾತ. Rahul Gandhi ಅವರೇ ಕಡೆಗೂ ಒಪ್ಪಿಕೊಂಡ್ರಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಮಿತ್ರರು ಕೊಟ್ಟಿರುವಂತಹ ಶಾಕ್ ಹೇಗಿದೆ, election comission ಎಂತಹ ಒಂದು ಬಿಗ್ ಸ್ಟೆಪ್ ಅನ್ನ ತಗೊಂಡಿದೆ, ರಾಷ್ಟ್ರ ರಾಜಕಾರಣದಲ್ಲಿ ಇದು ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇದೆ. ಮೆಗಾ ಡೆವಲಪ್ಮೆಂಟ್ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, election comission ಸ್ಟೆಪ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ Rahul Gandhi ಅವರಿಗೆ ಎಂಥ ಶಾಕ್ ಎದುರಾಗಿದೆ ನೋಡ್ತಾ ಹೋಗೋಣ. Rahul Gandhi ಅವರು ಮೊನ್ನೆ ಡೆಲ್ಲಿಯಲ್ಲಿ ರಾಮಲೀಲಾ ಮೈದಾನದಲ್ಲಿ ಜೋರು ಕಾರ್ಯಕ್ರಮ ಮಾಡಿದ್ರಲ್ವಾ, ಲಕ್ಷಗಟ್ಟಲೆ ಜನ ಸೇರಿಸಿ ಕಾಂಗ್ರೆಸ್ಸು Modi ವಿರುದ್ಧ ಅಬ್ಬರಿಸ್ತು, ಕಡೆಗೆ Modi ಸಮಾಧಿ ತೋಡ್ತೀವಿ ಅನ್ನೋ ತನಕ ಅದು ದೊಡ್ಡ ಜಟಾಪಟಿ ಕಾರಣ ಆಯಿತು. Modi ಸೋಲಿಸೋದಿಕ್ಕಾಗದ ಕಾಂಗ್ರೆಸ್ಸು ಸಾಯಿಸೋ ಸ್ಕೆಚ್ ಹಾಕಿದೆಯಾ ಅಂತಾನೆ ಜೋರು ಜಟಾಪಟಿ ಆಗ್ತಿದೆ ಅಲ್ವಾ. ಆ ಕಾರ್ಯಕ್ರಮದಲ್ಲಿ ಓಕೆ, vote chori ಟಾರ್ಗೆಟ್ ಆಯ್ತು, ಎಲೆಕ್ಷನ್ ಕಮಿಷನ್ನು ಜ್ಞಾನೇಶ್ ಕುಮಾರ್ ಎಲ್ಲಾರನ್ನೂ ಅಟ್ಯಾಕ್ ಮಾಡಿದ್ರು, ಗುಡುಗಿದ್ರು, Modi ಪ್ರಜಾಪ್ರಭುತ್ವದ ಬೇರನ್ನೇ ಅಲುಗಾಡಿಸ್ತಿದ್ದಾರೆ ಅಂತ ಅಟ್ಯಾಕ್ ಮಾಡಿದ್ರು, ಎಲ್ಲ ಸರಿ. ಅದ್ರ ಮಧ್ಯೆ ಒಂದು ವಿಷಯ ಬಂತಲ್ಲಿ, ಅಲ್ಲೂ ಬಂತು ಹೊರಗಡೆನೂ ಬಂತು. ಕೇರಳದ ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಮೈತ್ರಿ ಗೆದ್ದಿದ್ದು, ಅಲ್ಲಿ ಸಂಭ್ರಮಾಚರಣೆನೂ ಆಯ್ತು. ಖರ್ಗೆ ಅವರು ಹೇಳ್ತಾರೆ ಕೇರಳದಲ್ಲಿ ಭರ್ಜರಿ ಗೆಲುವು, ಕಂಗ್ರ್ಯಾಚುಲೇಟ್ ಮಾಡ್ತಾರೆ ಕಾರ್ಯಕರ್ತರಿಗೆ. Rahul Gandhi ಅವರು ಹೃದಯ ತುಂಬಿ ಬಂದಿದೆ, ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಂತಾರೆ. ಸೊ ಕಡೆಗೂ election comission ಅನ್ನ ಒಪ್ಪಿಕೊಂಡ ಕಾಂಗ್ರೆಸ್, ಎಲೆಕ್ಷನ್ ಕಮಿಷನ್ನೇ ಕಂಡಕ್ಟ್ ಮಾಡಿದ್ದು. ಸ್ಟೇಟ್ election comission ಎಲ್ಲ ಈ ಬಗ್ಗೆ ಲೋಕಲ್ ಬಾಡಿ ಎಲೆಕ್ಷನ್ಗಳನ್ನು ಕಂಡಕ್ಟ್ ಮಾಡುತ್ತೆ. EVM ಬಳಸಬೇಕಾ, ಬ್ಯಾಲೆಟ್ ಪೇಪರ್ ಬಳಸಬೇಕಾ ಅನ್ನೋದು ಆಯಾ ರಾಜ್ಯದ ಮೇಲೆ ಆಧಾರವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಕರ್ನಾಟಕದಲ್ಲಿ ಬ್ಯಾಲೆಟ್ ಪೇಪರ್ ಅಂತ ಹೊರಟಿಲ್ವಾ ಸಿದ್ದರಾಮಯ್ಯನವರು, ಅಲ್ಲಿ EVM ಅಲ್ಲೇ ಮಾಡಿದ್ದಾರೆ. ಕೇರಳದಲ್ಲಿ ಎಲೆಕ್ಷನ್ ಕಮಿಷನ್ನು, ಅದು ಕೂಡ ಇದೇ ಭಾರತ ದೇಶದ election commission, state election commission conduct ಮಾಡಿರೋದು ನಂಬರ್ 1, EVM ಬಳಸಿ ಕಂಡಕ್ಟ್ ಮಾಡಿರೋದು ನಂಬರ್ 2. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಇದು ಎಲ್ಲಕ್ಕಿಂತ ಪ್ರಮುಖವಾದದ್ದು. ಇದನ್ನ vote chori ವಿರುದ್ಧದ ಹೋರಾಟದ ಸಮಯದಲ್ಲಿಯೇ ಸೆಲೆಬ್ರೇಟ್ ಮಾಡಿದ್ದಾರೆ ಕಾಂಗ್ರೆಸ್ಸಿಗರು. ಸೊ ಗೆದ್ದಲ್ಲಿ ಸಂಭ್ರಮ, ಸೋತಲ್ಲಿ ಹೋರಾಟ ಅನ್ನುವಂಥ ಬಿಜೆಪಿ ಆರೋಪಕ್ಕೆ ತಕ್ಕಂತೆಯೇ ನಡೀತಲ್ಲ, ಇಲ್ಲಿ ಹೆಂಗ್ ಗೆದ್ರು ಇವರು ಅನ್ನುವಂಥ ಪ್ರಶ್ನೆ ಈಗ ಎದ್ದಿದೆ. ಖರ್ಗೆ ಅವರೇ ಈಗ ಶಾಕ್ ಕೊಟ್ಟಂಗಾಯ್ತು. ಅದೇ ಕಾರ್ಯಕ್ರಮದಲ್ಲಿ, ಅದೇ ವೇದಿಕೆಯಲ್ಲಿ EVM ಮೂಲಕ ಗೆದ್ದಂತ ಎಲೆಕ್ಷನ್ ಅನ್ನ ಒಪ್ಕೊಳ್ಳುವ ಮೂಲಕ ಖರ್ಗೆ ಅವರೇ Rahul Gandhi ಹೋರಾಟಕ್ಕೆ ಶಾಕ್ ಕೊಟ್ಟಂಗಾಯ್ತು. Rahul Gandhi ಅವರು ಒಪ್ಪಿಕೊಂಡಂಗಾಯ್ತು. ಈ ಗೆಲುವನ್ನ ಒಪ್ಪಿಕೊಂಡಿರೋದ್ರಿಂದ election comission ವಿರುದ್ಧ ತಾನು ಮಾಡ್ತಿರೋ ಆರೋಪ ಸುಳ್ಳು ಅಂತ ಒಪ್ಕೊಂಡ್ರ? ಹಾಗಾದ್ರೆ ಇದು ಒಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಆದ್ರೆ ಆತ್ಮೀಯರು, ಅವರ ಆತ್ಮೀಯರು, ಅತ್ಯಾಪ್ತರು ಎಂಥ ಶಾಕ್ ಕೊಟ್ಟಿದ್ದಾರೆ ನೋಡಿ. ಮೈತ್ರಿಕೂಟದ ಪಕ್ಷಗಳು, INDIA ಕೂಟದ ಪಕ್ಷಗಳು ಕಪಾಳ ಮೋಕ್ಷ ಮಾಡಿದ್ದಾರೆ. vote chori, EVM ಅಂತ ಹೊರಟ ಕಾಂಗ್ರೆಸ್ಗೆ ಏನಂತ NCP Sharad Pawar ಪಕ್ಷದ ಸುಪ್ರಿಯಾ ಸುಳೆ ಏನಂತ ಹೇಳಿದ್ದಾರೆ ಅವರು? EVM ಇಂದಾನೇ ಗೆದ್ದು ಬಂದವಳು ನಾನು, ನಾನಂತೂ EVM ಅನ್ನ VVPAT ಅನ್ನೆಲ್ಲ ತಪ್ಪು ಅಂತ ಹೇಳಕ್ ಹೋಗಲ್ಲ, ಅದ್ರಲ್ಲಿ ದೋಷ ಹುಡ್ಕೋಕ್ ಹೋಗಲ್ಲ ಅನ್ನುವ ಮೂಲಕ ಕಾಂಗ್ರೆಸ್ಗೆ ಟೈಟ್ ಸ್ಲ್ಯಾಪ್ ಇದು. ಒಮರ್ ಅಬ್ದುಲ್ಲಾ ಏನ್ ಹೇಳಿದ್ರು, vote chori ಅದು ಕಾಂಗ್ರೆಸ್ನ ಇಶ್ಯೂ, ನಮಗ್ ಸಂಬಂಧಪಟ್ಟಿದ್ದಲ್ಲ, ಅದಕ್ಕೂ INDIA ಕೂಟಕ್ಕೂ ಏನು ಸಂಬಂಧ ಇಲ್ಲ ಅಂದ್ಬಿಟ್ರು. ಸುಪ್ರಿಯಾ ಸುಳೆ ಹೇಳ್ತಿದ್ದಾರೆ ಅದರಿಂದನೇ ನಾನೇ ಗೆದ್ದು ಬಂದು ನಾನು ಹೆಂಗ ಅದನ್ನ ದೂರ್ಲಿ ಅಂತ ಕೇಳ್ತಿದ್ದಾರೆ. ಸೊ ಈ ದೇಶದಲ್ಲಿ ಜನರಿಗೆ ಮನೆ ಮನೆಗೂ ಮುಟ್ಟಿಸ್ತೀನಿ ಹೋರಾಟನ ಅಂತ ಹೊರಟಿರುವಂಥ Rahul Gandhi ಅವ್ರಿಗೀಗ ಪಾಪ ಅವರ ಮಿತ್ರರನ್ನೇ ಒಪ್ಪಿಸಕ್ಕಾಗ್ತಿಲ್ಲ. ರಾಜಣ್ಣವರನ್ನೇನೋ ಸಸ್ಪೆಂಡ್ ಮಾಡಿದ್ರು, ಅವರು ಪಾಪ ಅದನ್ನೇ ಹೇಳಿದ್ದಲ್ವಾ, ನಾವೇ ನೋಡ್ಕೊಳ್ಬೇಕಿತ್ತು vote chori ಮತ್ತೊಂದು ಅಂತ. ಈಗ ಸುಪ್ರಿಯಾ ಸುಳೆ ಅವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತಾರೆ ಹಾಗಾದ್ರೆ? ನಾನು ಅದರಿಂದಾನೇ ಗೆದ್ದು ಬಂದಿರೋಳು, ನಾನು ಅದನ್ನ ದೂರಲ್ಲ ಅಂತ ಹೇಳಿರೋ ಸುಪ್ರಿಯಾ ಸುಳೆ ಅವ್ರ ಮೇಲೆ, ಒಮರ್ ಅಬ್ದುಲ್ಲಾ ಅವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತಾರೆ Rahul Gandhi ಅವರು? ಅವರ ಮಿತ್ರರಲ್ವಾ ಅವರು? ಏನ್ ಮಾಡಕ್ಕಾಗತ್ತೆ ಅವ್ರ ಹತ್ರ?
लाया है सब कागज मेरे साथ। क्या हुआ, पहले पंचायत में इतनी बड़ी सरकार आई, मैं नहीं कह रही हूँ, इनका कहना है कि मैं भी उसी मशीन पे चुन के आई हूँ, तो मैं वीवीपैट, EC किसी पे नहीं बोलूंगी, क्योंकि मेरा कहना है अगर वो मशीन में गलती है तो मेरे से शुरू करिए, क्योंकि मैं 4 बार चुन के उसी मशीन के कारण आई हूँ। So I am not speaking against the machine, I am making a very limit.
ಈಗ ಕಾಂಗ್ರೆಸ್ ಎಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದೆ ಅಂದ್ರೆ ಕಡೆಗೆ ಕಾಂಗ್ರೆಸ್ ನಾಯಕರು ಒಪ್ಕೊಳ್ತಿಲ್ಲ. ಈಗಾಗಲೇ ಮೊನ್ನೆ ಈ ರಿಪೋರ್ಟ್ ಇಟ್ಟಿದ್ವಿ, ಒಮರ್ ಅಬ್ದುಲ್ಲಾ, ಅಶ್ವಿನ್ ಕುಮಾರು, ಮಾಜಿ ಮಿನಿಸ್ಟರ್ ಅವರು, ಕಾಂಗ್ರೆಸ್ನಲ್ಲೇ ಇದ್ದವರು, ಸೀನಿಯರ್ ಮೋಸ್ಟು. ಅವ್ರು ಏನ್ ಹೇಳಿದ್ರು, ಕಾಂಗ್ರೆಸ್ ಸೋತಾಗೆಲ್ಲ EVM ದೂರೋದು, Modi ಮಾಡಿದ್ದೆಲ್ಲ ತಪ್ಪು ಅಂತ ಹೇಳಕ್ ಆಗಲ್ಲ ಅಂತ ಹೇಳಿದ್ರು. ಸೊ ಕಾಂಗ್ರೆಸ್ಸಿಗರೇ, ಕಾಂಗ್ರೆಸ್ನಲ್ಲಿದ್ದವರು, ಕಾಂಗ್ರೆಸ್ನಲ್ಲೇ ಮಿನಿಸ್ಟರ್ ಆಗಿದ್ದವರು ಈಗ ಈ ರೀತಿ ಹೇಳ್ತಿದ್ದಾರೆ, ಮಿತ್ರರು ಈ ರೀತಿ ಹೇಳ್ತಿದ್ದಾರೆ. ಗೆದ್ದ ಎಲೆಕ್ಷನ್ ಅನ್ನ ಕಾಂಗ್ರೆಸ್ ಅದೇ EVM ಬಳಸಿ ಗೆದ್ದ ಎಲೆಕ್ಷನ್ ಅನ್ನ ಸೆಲೆಬ್ರೇಟ್ ಮಾಡ್ತಿದೆ. ಸೊ ಇವರ ಹೋರಾಟಕ್ಕೆ ಅರ್ಥ ಇದೆಯಾ? ಬಿಗ್ ಸೆಟ್ ಬ್ಯಾಕ್ ಇದು. ಇದ್ರ ನಡುವೆ election comission ಮತ್ತು ಜ್ಞಾನೇಶ್ ಕುಮಾರ್ ವಿರುದ್ಧ ಯಾವ ರೀತಿ ಬೆದರಿಕೆಯ ಭಾಷಣ ಮಾಡಿದ್ದಾರೆ Rahul Gandhi ನೋಡಿ ಅಂತ ಬಿಜೆಪಿ ಆಕ್ರೋಶಭರಿತವಾಗಿ ಅಟ್ಯಾಕ್ ಮಾಡ್ತಿರೋದು. ಹೇಳೋದು Modi ಸರ್ವಾಧಿಕಾರಿ ಅಂತ, ಆದ್ರೆ Rahul Gandhi election comission ಅನ್ನ ಹೇಗೆ ಥ್ರೆಟನ್ ಮಾಡ್ತಿದ್ದಾರೆ ನೋಡಿ ಅಂತ ವಿಡಿಯೋವನ್ನ ಬಿಟ್ಟಿದೆ. ವಿಡಿಯೋ ವೈರಲ್ ಆಗ್ತಾ ಇದೆ. Rahul Gandhi ಅವ್ರಿಗೆ ಅಧಿಕಾರ ಸಿಗದೇ ಇದ್ರೇನೆ ಈ ರೀತಿ, ಅಧಿಕಾರ ಸಿಕ್ಕಿದ್ರೆ ಇನ್ನು ಸಾಂವಿಧಾನಿಕ ಸಂಸ್ಥೆಗಳ ಕತೆ ಏನಾಗಬಹುದು? ಕೈಗೊಂಬೆ ಮಾಡ್ಕೊಂಡು ಇವ್ರಿಗೆ ರೂಢಿ ಈ ರೀತಿ ಅಟ್ಯಾಕ್ ಮಾಡ್ತಿದ್ದಾರೆ ನೋಡಿ ಅಂತ ಆಕ್ರೋಶ ಹೊರಹಾಕ್ತಿದೆ. ಸುಪ್ರೀಂ ಕೋರ್ಟು CJI ಇಂದ ಹಿಡಿದು ಇವತ್ತು ಹೈಕೋರ್ಟ್ ಜಡ್ಜ್ ಇಂದ ಹಿಡಿದು ಎಲ್ಲರನ್ನೂ ಟಾರ್ಗೆಟ್ ಮಾಡ್ಲಾಗ್ತಿದೆ.
ಅವರು ರೋಹಿಂಗ್ಯಾಗಳ ವಿಚಾರ ಪ್ರಸ್ತಾಪ ಮಾಡಿದ್ದಕ್ಕೆ CJI Suryakant ಅವ್ರ ವಿರುದ್ಧ ಓಪನ್ ಲೆಟರು. ಇಲ್ಲಿ ನೋಡಿದ್ರೆ ಮದ್ರಾಸ್ ಹೈಕೋರ್ಟ್ ಜಡ್ಜ್ ಹಿಂದೂಗಳ ಪರವಾಗಿ ತೀರ್ಪು ಕೊಟ್ಟಿದ್ದಕ್ಕೆ ಫಸ್ಟ್ ಟೈಮ್ ಇನ್ ಭಾರತದ ಸ್ವತಂತ್ರ ಭಾರತದ ಹಿಸ್ಟ್ರಿ ಅವರ ಇಂಪೀಚ್ಮೆಂಟ್ಗೆ ಮುಂದಾಗಿರೋದು ಕೈಕೂಟ. ಈಗ ನೋಡಿದ್ರೆ election comission ವಿರುದ್ಧ ಈ ರೀತಿ ಬೆದರಿಕೆ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
याद रखिए, याद रखिए, ज्ञानेश कुमार, सुखबीर सिंह संधू, विवेक जोशी, ये जो सत्य और असत्य की लड़ाई हो रही है, election comission बीजेपी के सरकार के साथ मिलकर काम कर रहा है। नरेंद्र Modi जी ने इलेक्शन कमिश्नर्स के लिए कानून बदला, नया कानून लाए, कहा कि इलेक्शन कमिश्नर कुछ भी करे उन पर एक्शन नहीं लिया जा सकता है, उन पर कार्रवाई नहीं ली जा सकती है। मैं स्टेज से आपको कह रहा हूं, कांग्रेस पार्टी आपको कह रही है, आप मत भूलिए, आप हिंदुस्तान के इलेक्शन कमिश्नर हो, आप नरेंद्र Modi के इलेक्शन कमिश्नर नहीं हो। और हम आपको साफ कह रहे हैं, ये जो कानून बना है आपकी रक्षा करने के लिए कानून बना है। इस कानून को हम बदलेंगे, रेट्रोएक्टिवली बदलेंगे और आपके खिलाफ एक्शन लेंगे।
ಇದ್ರ ನಡುವೆ election comission ಎಂಥ ಶಾಕ್ ಕೊಟ್ಟಿದೆ ನೋಡಿ. SIR, 5 ರಾಜ್ಯಗಳ SIR, ಚುನಾವಣಾ ಆಯೋಗದಿಂದ 3 ರಾಜ್ಯ 2 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ SIR. ಬಂಗಾಳದಲ್ಲಿ 58 ಲಕ್ಷ ಹೆಸರುಗಳು, ರಾಜಸ್ಥಾನದಲ್ಲಿ 44 ಲಕ್ಷ ಹೆಸರುಗಳು ಡಿಲೀಟ್ ಆಗಿವೆ. ರಾಜಸ್ಥಾನದಲ್ಲಿ 5.48 ಕೋಟಿ ಮತದಾರರ ಪೈಕಿ 5.04 ಕೋಟಿ ಜನ ಕರಡು ಪಟ್ಟಿಯಲ್ಲಿ ಸ್ಥಾನ ಪಡ್ಕೊಂಡಿದ್ದಾರೆ, ಉಳಿದಿರೋದು ಡಿಲೀಟ್ ಆಗಿದೆ. 44 ಲಕ್ಷ ಹೆಸರನ್ನ ಅಳಿಸಿ ಹಾಕಲಾಗಿದೆ. ಗೋವಾದಲ್ಲಿ 11.85 ಲಕ್ಷ ಮತದಾರರ ಪೈಕಿ 10.8 ಲಕ್ಷ ಮಂದಿ ಪಟ್ಟಿಯಲ್ಲಿ ಸ್ಥಾನ ಪಡೆದ್ರೆ 1 ಲಕ್ಷಕ್ಕೂ ಹೆಚ್ಚು ಮತಗಳು ಡಿಲೀಟ್ ಆಗಿವೆ. ಪುದುಚೇರಿಯಲ್ಲಿ 10.21 ಲಕ್ಷ ಮತದಾರರ ಪೈಕಿ 9 ಲಕ್ಷ ಮತದಾರರ ಹೆಸರು ಸೇರ್ಪಡೆಯಾಗಿದ್ರೆ ಉಳಿದಿದ್ದು ಡಿಲೀಟ್ ಆಗಿದೆ. ಲಕ್ಷದ್ವೀಪದಲ್ಲೂ ಕೂಡ ಬಹಳಷ್ಟು ಇಂಥ ಕೇಸ್ಗಳಿವೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಪಶ್ಚಿಮ ಬಂಗಾಳದಲ್ಲಿ ಒಟ್ಟು 58 ಲಕ್ಷ ಹೆಸರುಗಳು ಡಿಲೀಟ್ ಆಗಿವೆ ಇಲ್ಲಿ ತನಕ. ಈಗ ಕರಡು ಪಟ್ಟಿಯನ್ನು ರಿಲೀಸ್ ಮಾಡಿರೋದು. West Bengal ಅಲ್ಲಿ ಈಗ TMC BJP ವಿರುದ್ಧ ಹೆಂಗ್ ಮುಗಿಬಿದ್ದಿದೆ ಅಂದ್ರೆ, ಒಂದು ಹೆಸರು ಡಿಲೀಟ್ ಮಾಡಕ್ ಬಿಡಲ್ಲ ಅಂತ ಗುಡುಗಿದ್ರು ಯಾರು? ಮಮತಾ ಬ್ಯಾನರ್ಜಿ. ಹೋರಾಟ ಆಗತ್ತೆ, ದಂಗೆ ಆಗತ್ತೆ, ಬೆಂಕಿ ಬೀಳುತ್ತೆ ಅಂತ. ಆದ್ರೆ ಈಗ ನೋಡಿ ಎಷ್ಟೆಷ್ಟು ಲಕ್ಷ ಹೆಸರುಗಳು ಏನೇನು ಅಂತ ಕಥೆ. ನೂತನ ಕರಡು ಪಟ್ಟಿಯ ಪ್ರಕಾರ ಪಶ್ಚಿಮ ಬಂಗಾಳದಲ್ಲಿ 24,16,852 ಮಂದಿ ಮೃತಪಟ್ಟಿದ್ದಾರೆ. ಹಾಗೆ 19,88,076 ಮಂದಿ ಶಾಶ್ವತವಾಗಿ ಸ್ಥಳಾಂತರಗೊಂಡಿದ್ದಾರೆ. 12 ಲಕ್ಷ ಚಿಲ್ಲರೆ ನಾಪತ್ತೆ ಮತ್ತು ಪತ್ತೆಯಾಗದವರು ಪಟ್ಟಿಯಲ್ಲಿದ್ರು. 1,83,000 ಮಂದಿ ನಕಲಿ ಮತದಾರರಿರೋದು ಬಟಾ ಬಯಲಾಗಿದೆ. ಸಿಎಂ ಮಮತಾ ಬ್ಯಾನರ್ಜಿ ಅವರ ಭವಾನಿಪುರ ಕ್ಷೇತ್ರದಲ್ಲಿಯೇ 44,787 ಹೆಸರುಗಳು ರದ್ದಾಗಿವೆ. ಒಟ್ಟು 58 ಲಕ್ಷಕ್ಕೂ ಅಧಿಕ. ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಅವರ ನಂದಿ ಗ್ರಾಮದಲ್ಲಿ ಒಂದು 10,000 ಈ ತರ ಬಹಳಷ್ಟು ಮತದಾರರ ಹೆಸರನ್ನ ಕೈ ಬಿಟ್ಟಿದ್ದಾರೆ ಆಕ್ಷೇಪಣೆ ಸಲ್ಲಿಸೋದಿಕ್ಕೆ. ಅಂದ್ರೆ ಇದನ್ನು ವ್ಯಾಕ್ಯೂಮ್ ಅಲ್ಲಿ ಇಟ್ಟು ಮಾಡಲ್ಲ. ಮೊದಲೇ ಹೇಳಿದ election comission, ನೀವು ಕೋರ್ಟ್ಗೆ ಹೋಗ್ಬೋದು, ಎಲೆಕ್ಷನ್ ಕಮಿಷನ್ಗೆ ಬರಬಹುದು, ಆಕ್ಷೇಪಣೆ ಸಲ್ಲಿಸಬಹುದು. ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ ಇದೆ, ಈ ಡಿಲೀಟ್ ಆಗಿರೋ ತಪ್ಪು ಅಂತ ಸಾಬೀತು ಮಾಡೋದಕ್ಕೆ, ನಾನು ಇಲ್ಲಿ ಮತದಾರನಾಗಿ ಇರಬೇಕು ಅಂತ ಸಾಬೀತು ಮಾಡೋಕ್ಕೆ ಏನಿದೆಯೋ ತಗೊಂಡು ಬನ್ನಿ, ಟೈಮ್ ಕೊಟ್ಟಿದ್ದಾರೆ. ಜನವರಿ 15ರೊಳಗಡೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಬಿಜೆಪಿ TMC ನಡುವೆ ಜೋರ ಜಟಾಪಟಿ, ರಾಜಕೀಯ ಸಂಘರ್ಷಣೆ ಶುರುವಾಗಿದೆ. ಈಗ ಸತ್ತವ್ರ ಪಟ್ಟಿಲಿ ನನ್ನ ಹೆಸರಿದೆ, ಬನ್ನಿ ನನ್ನನ್ನು ಸ್ಮಶಾನಕ್ಕೆ ಎತ್ತಾಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿ ಅಂತ TMCಯ ನಾಯಕನೊಬ್ಬ ಬಾಯ್ ಬಡ್ಕೊಳ್ತಾ ಇರೋದೀಗ ಕೌನ್ಸಿಲರ್. ಅವ್ರ ಹೆಸರು ಇದೆ ಅಂದ್ರೆ ಆಕ್ಷೇಪಣೆ ಸಲ್ಲಿಸೋಕೆ ಅದಕ್ಕೆ ಟೈಮ್ ಕೊಟ್ಟಿರೋದು. ಹೋಗಿ ನನ್ನ ಹೆಸರು ಇಲ್ಲಿ ತೆಗೆದು ಹಾಕಲಾಗಿದೆ, ಸೇರಿಸಿ, ಇಂತಿಂತ ಡಾಕ್ಯುಮೆಂಟ್ ಇದೆ ಅಂತ ಕೊಟ್ರಾಯ್ತು. ಸಿಂಪಲ್ ಪ್ರೊಸೀಜರ್. ಸುಪ್ರೀಂ ಕೋರ್ಟೇ ಹೇಳಿದೆ ಇದನ್ನ, ಒಳಗಡೆ ಬಚ್ಚಿಟ್ಕೊಂಡು ಮಾಡ್ತಿಲ್ಲ, ಪ್ರತಿಯೊಂದು ಪಟ್ಟಿನೂ ಪ್ರಕಟ ಆಗತ್ತೆ, ಆಕ್ಷೇಪಣೆ ಮಾಡ್ಕೊಳ್ಳಿ ಅಷ್ಟೇ. ಅದಕ್ಕೆ ಯಾಕೆ ಈ ರೀತಿ ಆಕ್ರೋಶ? ಈ ದೇಶದಲ್ಲಿ 13 ಸಲ ಈವರೆಗೆ SIR ನಡೆದಿದೆ, ಇದು ಒಂದ್ಸಲ ನಡೀತಿರೋದಷ್ಟೇ ಸಿಂಪಲ್ ಆಗಿ. ಈ ಸಲ ಯಾಕೆ ಇಷ್ಟ ಆಕ್ರೋಶ? ತಮಗೆ ಬೇಕಾದಂತೆ ಆಗ್ತಿಲ್ಲ ಅಂತ ಆಕ್ರೋಶನ? ಕರ್ಕೊಂಡೋಗಿ ನನ್ನನ್ನ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಅಂತ ಹೇಳ್ತಾ ಇರೋದು ಆ ವ್ಯಕ್ತಿ. ಕರುಡಿನಲ್ಲಿ ಡಾಂಕುನಿ ಪಾಲಿಕೆ ವಾರ್ಡ್ 18ರ ಕೌನ್ಸಿಲರ್ ಆದ ಸೂರ್ಯದೇವ್ ಹೆಸರು ಸತ್ತವರ ಪಟ್ಟಿಯಲ್ಲಿದೆಯಂತೆ, ಅದಕ್ಕೆ ಮಹಾ ಮೋಸ ನಡೆದಿದೆ SIR ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ 1 ಕೋಟಿ ರೋಹಿಂಗ್ಯಾ ಬಾಂಗ್ಲಾದೇಶಿಯರಿದ್ದಾರೆ ಅನ್ನೋದಾಗಿ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ಹೇಳಿಕೆ ಸುಳ್ಳು ಅಂತ ಈಗ TMC ಅವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅನರ್ಹರನ್ನ ಪಟ್ಟಿಯಿಂದ ತೆಗೆದು ಹಾಕೋದೇ SIR ಗುರಿ, ಅದು ಹಾಗೆ ಆಗುತ್ತೆ, ಆಗ್ತಿದೆ ಅಂತ ಬಿಜೆಪಿ ಗುಡುಗಿದೆ. ರಾಜ್ಯಸಭೆಯಲ್ಲಿ SIR ಚರ್ಚೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ JP Nadda ಅವರು ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೂಡ ಕೊಟ್ಟಿದ್ದಾರೆ. Modi ಪ್ರತಿಜ್ಞೆ ಮಾಡಿದಂತೆ, ಅಮಿತ್ ಶಾ ಅವರು ಹೇಳಿದಂತೆ ಇದು ಆಗ್ತಾ ಇದೆ. ಏನಂತ ಹೇಳಿದ್ರು ಅಮಿತ್ ಶಾ ಅವರು? ಡಿಟೆಕ್ಟ್ ಅಂದ್ರೆ ಪತ್ತೆ ಮಾಡ್ತೀವಿ, ಡಿಲೀಟ್ ಅಳಸ್ ಹಾಕ್ತೀವಿ, ಮತ್ತೆ ಡಿಪೋರ್ಟ್ ಅಂದ್ರೆ ಗಡಿಪಾರ್ ಮಾಡ್ತೀವಿ. ಇದು ನಮ್ಮ ನೀತಿ ಅಮಿತ್ ಶಾ ಅವರು ಹೇಳಿದ್ದಾರೆ, ಅದನ್ನೇ ಮಾಡಿ ತೋರಿಸ್ತೀವಿ. ಆದ್ರೆ ಇಷ್ಟ ದಿನ ಇದ್ದವರು ಡಿವೈಡ್ ಡಿಸ್ಟ್ರಾಕ್ಟ್, ಒಡೆಯೋದು ಮತ್ತು ಗಮನವನ್ನ ಬೇರೆ ಕಡೆ ಸೆಳೆಯೋದು ಈ ರೀತಿ ಮಾಡ್ತಿದ್ರು. ಈ ನೀತಿಯನ್ನ ಮಾಡೋದಕ್ಕೆ ನಾವು ಬಿಡಲ್ಲ ಅಂತ ಹೇಳುವ ಮೂಲಕ ಇಲ್ಲಿ ಅನರ್ಹರನ್ನ ಹೊರಗಡೆ ಹಾಕೇ ಹಾಕ್ತೀವಿ ನಾವು, ಅವರಿಗೆ ಈ ದೇಶದ ಮತದಾನದ ಹಕ್ಕನ್ನ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಗುಡುಗಿದ್ದಾರೆ. ಈ ದೇಶದಲ್ಲಿ ಏನೋ ಮಹಾ ಅಕ್ರಮ ಆಗ್ತಿದೆ, ನಿಮ್ಮ ಹಕ್ಕು ಕಿತ್ಕೊಳ್ತಿದ್ದಾರೆ ಅಂತೆಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಿರುವಂತಹ ಕೆಲವರ ಈ ಒಂದು ಪ್ರಯತ್ನ ಖಂಡಿತ ಫಲ ಕೊಡಲ್ಲ, ವಿಫಲವಾಗಿದ್ದಾರೆ ಅಂತ ಕಿಡಿಕಾರಿರೋದು. ತಮಿಳ್ನಾಡಿನಲ್ಲಿ DMK ಆಕ್ರೋಶ, West Bengal ಲ್ಲಿ TMC ಆಕ್ರೋಶ, ಎಲ್ಲ ಕಡೆ ನೋಡ್ತಿದ್ದೀವಿ. ಸೊ ಎಲ್ಲೆಲ್ಲಿದೆಯೋ ಅಕ್ರಮ ಹೆಸರುಗಳು ಅಥವಾ ಫೇಕ್ ಆಗಿ ಸೇರ್ಪಡೆ ಆಗಿರೋದು ಡಿಲೀಟ್ ಆಗುತ್ತೆ. ಸರಿ ಇದ್ರೆ ಟೈಮ್ ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ತಂದು ಕೊಡಿ ಅಷ್ಟೇ. ಸುಪ್ರೀಂ ಕೋರ್ಟೇ ಈ ಪ್ರಕ್ರಿಯೆಯನ್ನ ಪಾರದರ್ಶಕವಾಗಿ ನಡೆದ ನಿಮ್ಗೇನ್ ಪ್ರಾಬ್ಲಮ್ಮು, ಎಲೆಕ್ಷನ್ ಕಮಿಷನ್ಗೆ ಅದನ್ನು ಮಾಡೋ ಹಕ್ಕಿದೆ ಅಂದ ಮೇಲೆ ಅಂತ ಚಾಟಿ ಏಟು ಕೊಟ್ಟಿದೆ. ಸೊ vote chori vote chori ಅಂತ SIR ವಿರೋಧಿಸ್ತಾ ಇರೋರ್ಗೆ ಅರಗಿಸಿಕೊಳ್ಳಲಾರದ ಆಘಾತವೇ ಈಗ ಎದುರಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.